ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಕರುನಾಡಿನ ಸೂಪರ್ ಸ್ಟಾರ್, ಕರ್ನಾಟಕದ super star, hat-trick hero, ಕರುನಾಡ ಚಕ್ರವರ್ತಿ ಅಂತೆಲ್ಲ ಬಿರುದುಗಳನ್ನು ಹೊಂದಿರುವಂತಹ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರದ್ದು ಒಂದು ಟೀಸರ್ ಬಂದ ತಕ್ಷಣ ನಾನು ಸ್ವಲ್ಪ ವಿಚಲಿತನಾದೆ. ಅಂದ್ರೆ ಆಶ್ಚರ್ಯ ಆಗೋಯ್ತು ನನಗೆ. ಈ ಸಬ್ಜೆಕ್ಟ್ ಅನ್ನ ಕನ್ನಡದ ನಟರು ಧೈರ್ಯವಾಗಿ ಮಾಡ್ತಾರಾ ಇಂತಹ ಸಬ್ಜೆಕ್ಟ್ ಅನ್ನ? ಯಾಕಂದ್ರೆ ಕನ್ನಡದಲ್ಲಿ ತುಂಬಾ ಅಪರೂಪ, ಬಂದಿಲ್ಲ ಅಂತಲ್ಲ, ತುಂಬಾ ತುಂಬಾ ಅಪರೂಪ. ಸಾಮಾಜಿಕವಾಗಿ ದೊಡ್ಡ ದೊಡ್ಡ ವಿಚಾರಗಳನ್ನ ತೆಗೆದುಕೊಂಡು, ಹೋರಾಟದ ವಿಚಾರಗಳನ್ನ ತೆಗೆದುಕೊಂಡು ನೇರ ನೇರ ಮಾಡುವಂಥದ್ದು. ಇಂಡೈರೆಕ್ಟ್ ಆಗಿ ಹೇಳ್ತಾರೆ, ಇದರ ಅರ್ಥ ಇದು, ಆ ರೀತಿ ಈ ರೀತಿ, ಹಿಂದ್ಗಡೆ ಬಾಗಿಲಿಂದ ಬಂದು ಮಾಡೋದು ಅದೆಲ್ಲ ಇದೆ. ಆದರೆ ನೇರವಾಗಿ ಕಮ್ಯುನಿಸ್ಟರ ಸಿಂಬಲ್ ಬಳಸ್ಕೊಂಡು ಆ ರೀತಿಯಾದಂತಹ ಬ್ಯಾಕ್ಗ್ರೌಂಡಲ್ಲಿ ಒಂದು ಸಿನಿಮಾದ ಟೀಸರ್ ಬಂದಿದ್ದು ನನಗೆ ಆಶ್ಚರ್ಯ ಆಯಿತು. ಇದು ಶಿವರಾಜ್ ಕುಮಾರ್ ಏನ ಅಂತ ಒಂದ್ಸಲ ನಾನು ನೋಡಿದೆ ಸಹ. ಯಾಕಂದ್ರೆ ಇವರು ಮಾಡ್ತಿದ್ದಾರೆ ಅಂತ. ಅದಕ್ಕೆ ಯಾಕೆ ನನಗೆ ಅನುಮಾನ ಬಂದಿದ್ದು ಅಂದ್ರೆ, ಕತೆ ಕರ್ನಾಟಕದ್ದಲ್ಲ, ಕತೆ ಆಗಿನ ಏನು ಆಂಧ್ರ ಪ್ರದೇಶ ಒಂದಾಗಿತ್ತಲ್ಲ, ತೆಲಂಗಾಣ ಮತ್ತು ಆಂಧ್ರ ವಿಭಾಗ ಆಗದೇ ಇರೋದಕ್ಕಿಂತ ಮೊದಲಿಂದದು. ಅಲ್ಲಿನ ಒಬ್ಬ ರಾಜಕಾರಣಿ ಇದು CPIML ಅವರ ಹಿನ್ನೆಲೆ, ಅವರ ಲೈಫ್ ಹಿಸ್ಟ್ರಿ, ಅದನ್ನ ಕರ್ನಾಟಕದ ಒಬ್ಬ ಹೀರೋ. ಯಾಕಂದ್ರೆ ಈ ಹಿಂದೆ ಕೇಳಿದ್ದೆ ನಾನು ಆ ವ್ಯಕ್ತಿ ಕುರಿತಾಗಿ. ಯಾರು ಆ ವ್ಯಕ್ತಿ ಅಂದ್ರೆ ಗುಮ್ಮಡಿ ನರಸಯ್ಯ ಅಂತ. ಗುಮ್ಮಡಿ ನರಸಯ್ಯ ಕುರಿತಾಗಿ ಒಂದು ಸಿನಿಮಾ ಮಾಡಬೇಕು ಅಂತ ತೆಲುಗು ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೆದಿತ್ತು. ಆದ್ರೆ ತೆಲುಗಿನ ಯಾವ ದೊಡ್ಡ ಹೀರೋನು ಆ ಪಾತ್ರವನ್ನ ನಿರ್ವಹಿಸೋದಕ್ಕೆ ಧೈರ್ಯ ತೋರ್ಲಿಲ್ಲ. ಮನಸ್ಸಿಲ್ಲ ಅಂತಲ್ಲ, ಧೈರ್ಯ ಇರ್ಲಿಲ್ಲ ಅವ್ರಿಗೆ. ಆ ಪಾತ್ರ ಮಾಡೋಕ್ಕೆ ಧೈರ್ಯ ಇರ್ಲಿಲ್ಲ. ಅದು ತುಂಬಾ, ಓ ಇದು ಏನೋ ನಮ್ಮನ್ನ ನಕ್ಸಲೈಟ್ ಅನ್ಕೊಂಡ್ಬಿಡ್ತಾರೆ, ಇನ್ನೇನೋ ಅಂದ್ಬಿಡ್ತಾರೆ, ಆ ಭಯ ಇರುತ್ತಲ್ಲ. ಈ ಇತ್ತೀಚಿನ ಜೈ ಭೀಮ್ ಅನ್ನುವಂತಹ ಸಿನಿಮಾ ಬರೋವರೆಗೂ ಅಂಬೇಡ್ಕರ್ರನ್ನ ದೊಡ್ಡದಾಗಿ ಪರದೆ ಮೇಲೆ ತೋರ್ಸೋಕ್ಕೂ ಎದುರ್ತಿದ್ರು. ಅಂಥ ಮನಸ್ಥಿತಿ ಇದೆಯಲ್ಲ ಸಿನಿಮಾದಲ್ಲಿ. ಆ ಕಾರಣಕ್ಕೆ ಅಲ್ಲಿನ ತೆಲುಗು ನಟರು ಸಹ ಸಾಕಷ್ಟು ಜನ ಓ ನಾವು ಮಾಡಲ್ಲ ಮಾಡಲ್ಲ ಅನ್ಕೊಂಡು ಬರ್ತಿದ್ರು. ಆದ್ರೆ ಈಗ ಕರ್ನಾಟಕದಿಂದ ಶಿವರಾಜ್ ಕುಮಾರ್ ಶಿವಣ್ಣ ಅವರನ್ನ ಕರ್ಕೊಂಡು ಹೋಗಿ ಆಂಧ್ರದಲ್ಲಿ ಈ ಸಿನಿಮಾ ಮಾಡ್ತಿದ್ದಾರೆ. ಪ್ಯಾನ್ ಇಂಡಿಯಾ ಸಿನಿಮಾ ಕರ್ನಾಟಕದಲ್ಲೂ ಕನ್ನಡದಲ್ಲೂ ರಿಲೀಸ್ ಆಗುತ್ತೆ. ಆದ್ರೆ ಮೇಕಿಂಗ್ ಆಗ್ತಿರೋದು ಮೇಯ್ನ್ ಆಗಿ ತೆಲುಗಿನಲ್ಲಿ. ಯಾಕಂದ್ರೆ ಅದು ಆಂಧ್ರ ಪ್ರದೇಶ, ಅಖಂಡ ಆಂಧ್ರ ಪ್ರದೇಶದಲ್ಲಿದ್ದಂತಹ ಪೊಲಿಟಿಷಿಯನ್ ಗುಮ್ಮಡಿ ನರಸಯ್ಯ ಅವರ ಲೈಫ್ ಹಿಸ್ಟ್ರಿ ಕುರಿತಾಗಿ. ಹಾಗಾದ್ರೆ ಯಾರು ಈ ಗುಮ್ಮಡಿ ನರಸಯ್ಯ? ಏನು ಆ ವ್ಯಕ್ತಿಯ ವ್ಯಕ್ತಿತ್ವ? ಯಾಕೆ ಈಗ ನಾವು ಇಷ್ಟೆಲ್ಲ ಚರ್ಚೆ ಮಾಡಬೇಕು ಆ ವ್ಯಕ್ತಿಯ ಬಗ್ಗೆ ಸಿನಿಮಾ ಬಂದ್ರೆ? ಯಾಕಂದ್ರೆ ಸಾಕಷ್ಟು ಬಯೋಪಿಕ್ಗಳು ಬರ್ತಿರ್ತವೆ, ಆ ವ್ಯಕ್ತಿ ಬಗ್ಗೆ ಈ ವ್ಯಕ್ತಿ ಬಗ್ಗೆ ಏನೇನೋ ಸಾಧನೆಗಳು ಮಾಡಿರ್ತಾರೆ, ಅದನ್ನ ಪರದೆ ಮೇಲೆ ತೆರೆ ಮೇಲೆ ತರುವಂತಹ ಪ್ರಯತ್ನಗಳು ನಡೀತಾನೆ ಇದ್ದಾವೆ, ನಡೀತಾನೆ ಇರ್ತವೆ. ಆದ್ರೆ ಈ ವ್ಯಕ್ತಿ ಮಾತ್ರ ಯಾಕೆ ನಮಗೆ ವಿಶೇಷ ಆಗ್ತಾರೆ ಅಂದ್ರೆ, ಗುಮ್ಮಡಿ ನರಸಯ್ಯ ಅನ್ನುವಂತಹ ವ್ಯಕ್ತಿ ಅಲ್ಲಿದ್ದಂತಹ ಏನು ಖಮ್ಮಂ ಜಿಲ್ಲೆಯಲ್ಲಿ ಇದ್ದಂತಹ ವ್ಯಕ್ತಿ, ಇಲ್ಲಂದು ಅನ್ನುವಂತಹ ವಿಧಾನಸಭಾ ಕ್ಷೇತ್ರದಿಂದ 5 ಬಾರಿ MLA ಆದವರು. 5 ಬಾರಿ MLA ಆದರೂ ಸಹ ಸೈಕಲಲ್ಲೇ ಓಡಾಡ್ತಿದ್ದಂತಹ ವ್ಯಕ್ತಿ. ಸಾಮಾಜಿಕ ಬದ್ಧತೆ, ಸಮಾಜ ಸೇವೆ, ಈ ಎರಡೇ ತನ್ನ ಜೀವನದ ಉದ್ದೇಶ, ಗುರಿ ಅನ್ಕೊಂಡು ಬದುಕಿದಂತಹ ವ್ಯಕ್ತಿ. ದಲಿತರಿಗಾಗಿ, ಶೋಷಿತರಿಗಾಗಿ, ರೈತರಿಗಾಗಿ, ಆದಿವಾಸಿಗಳಿಗಾಗಿ ನಿರಂತರ ಹೋರಾಟ, ಯಾವಾಗಲೂ ಹೋರಾಟನೇ, ಸರ್ಕಾರದ ವಿರುದ್ಧ ಹೋರಾಟ, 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 ಹೋರಾಟ ಬಿಟ್ಟರೆ ಬೇರೆ ಏನಿಲ್ಲ. ಬಂದ ಸಂಬಳ ಎಲ್ಲ ಜನಕ್ಕೆ ಹಂಚ್ಬಿಡೋದು, ಸೈಕಲಲ್ಲಿ ಓಡಾಡೋದು, ಅಸೆಂಬ್ಲಿಗೆ ಸೈಕಲಲ್ಲೇ ಹೋಗ್ತಾ ಇದ್ದಿದ್ದು, ಅಸೆಂಬ್ಲಿಗೆ ಸೈಕಲಲ್ಲೇ ಹೋಗ್ತಾ ಇದ್ದಿದ್ದು. ಅಫಿಷಿಯಲ್ ಕೆಲಸ ಇದ್ರೆ ಅಫಿಷಿಯಲ್ ಕಾರು ಬಳಸಲೇಬೇಕಾದ ಅನಿವಾರ್ಯತೆ ಇದ್ರೆ ಮಾತ್ರ ಬಳಸ್ತಿದ್ರೆ ಹೊರತು ನಾರ್ಮಲ್ ಆಗಿ ಮನೆಯಿಂದ ಅಸೆಂಬ್ಲಿಗೆ ಹೋಗ್ಬೇಕು, ಸೈಕಲ್ ಹತ್ತು ಹೋಗು. ಅದನ್ನೇ ಆ ಟೀಸರಲ್ಲಿ ತೋರಿಸಿರೋದು. ಶಿವರಾಜ್ ಕುಮಾರ್ ಒಂದು ಕೆಂಪು ಶಲ್ಯ, ಬಿಳಿ ಜುಬ್ಬ ಮತ್ತು ಪಂಚೆ, ಸೈಕಲ್ಗೆ ಆ CPIML ಅನ್ನುವಂತಹ ಸಿಂಬಲ್ ಇರುವಂತಹ ಒರಿಜಿನಲ್ ಸಿಂಬಲ್, ಕಮ್ಯುನಿಸ್ಟರ ಒರಿಜಿನಲ್ ಸಿಂಬಲ್. ನಾನು ಅದನ್ನೇ ಹೇಳಿದ್ದು. ಬೇರೆ ರೀತಿ ಸಾಂಕೇತಿಕವಾಗಿ ಸಾಕಷ್ಟು ವಿಚಾರ ಹೇಳ್ತಾರೆ. ಜಾತಿ ವ್ಯವಸ್ಥೆ ಕುರಿತಾಗಿ ಸಿನಿಮಾ ಮಾಡಿದ್ರು ಸಹ ಜಾತಿ ವ್ಯವಸ್ಥೆನ ನೇರವಾಗಿ ಪ್ರಸ್ತಾಪ ಮಾಡಲ್ಲ, ಎಲ್ಲೋ ಸುತ್ತಿ ಬಳಸಿ ಏನೋ ಮಾಡಿ ಮಾಡಿರ್ತಾರೆ, ನೇರವಾಗಿ ಮಾಡುವಂತಹ ಧೈರ್ಯಗಳಿರಲ್ಲ. ಆ ಸಂದರ್ಭದಲ್ಲಿ ಅದೂ ಸಹ ಆಂಧ್ರ ಪ್ರದೇಶದ ಈ ವ್ಯಕ್ತಿ ಗುಮ್ಮಡಿ ನರಸಯ್ಯ ಅನ್ನುವಂಥವ್ರು, ಅವರು ಆಕ್ಚುಲಿ 1978ರಲ್ಲಿ ಅವರ ರಾಜಕೀಯ ಜೀವನವನ್ನು ಆರಂಭಿಸ್ತಾರೆ, ಹೋರಾಟಗಳ ಮೂಲಕನೇ ಆರಂಭಿಸ್ತಾರೆ. ಅವರೊಂದು ಸರ್ಪಂಚ್ ಆಗಿ ಆಯ್ಕೆ ಆಗ್ತಾರೆ ಅಲ್ಲಿ. ಆ ನಂತರ ಅವರು ಸತತವಾಗಿ 1983, 85, 89, 99, 2004 5 ಬಾರಿ MLA ಆಗಿ ಆಯ್ಕೆ ಆಗ್ತಾರೆ. ಆ ಕ್ಷೇತ್ರದಲ್ಲಿ ಅವರು ಚುನಾವಣಾ ಪ್ರಚಾರಕ್ಕೆ ಸೈಕಲ್ನಲ್ಲೇ ಓಡಾಡ್ತಿದ್ದಿದ್ದು, 1 ರೂಪಾಯಿ ಖರ್ಚು ಮಾಡ್ತಿರ್ಲಿಲ್ಲ. ಪಾರ್ಟಿ ಕೊಡ್ತಿದ್ದಂತಹ ಊಟ ಬಟ್ಟೆಗೆ ಕೊಡ್ತಿದ್ದಂತಹ ಭತ್ಯೆ ಏನಿತ್ತಲ್ಲ, ಆ ಪಾರ್ಟಿ ಕೊಡ್ತಾ ಇದ್ದಿದ್ದು, ಅವರು ಪಕ್ಷ ಕೊಡ್ತಾ ಇದ್ದಿದ್ದು, ಅದರಲ್ಲಿ ಅವರು ಊಟ ಮಾಡಿಕೊಂಡು ಸೈಕಲ್ ಪಂಚರ್ ಹಾಕಿಸ್ಕೊಂಡು ಊರು ತುಂಬಾ ಓಡಾಡೋರು, ತಮ್ಮ ಕ್ಷೇತ್ರ ತುಂಬಾ ಓಡಾಡೋರು. ಮತ್ತೆ ಜನ ಅವರನ್ನೇ ಆಯ್ಕೆ ಮಾಡ್ತಿದ್ರು, ಯಾಕಂದ್ರೆ ಅವರ ಹಕ್ಕುಗಳಿಗಾಗಿ ಇವರು ಹೋರಾಟ ನಡೆಸ್ತಿದ್ರು. ದಿನ ಬೆಳಗಾದ್ರೆ ಹೋರಾಟನೇ, ಬೇರೆ ಏನು ಮಾಡ್ತಿರ್ಲಿಲ್ಲ. 1 ರೂಪಾಯಿ ಆಸ್ತಿ ಮಾಡ್ಕೊಳ್ಳಿಲ್ಲ, ಒಂದು ಮನೆ ಮಾಡ್ಕೊಳ್ಳಿಲ್ಲ, ಏನೂ ಮಾಡಿರ್ಲಿಲ್ಲ. ಕೇವಲ ಹೋರಾಟ, ಹೋರಾಟ, ಹೋರಾಟ. ಯಾವ ಸರ್ಕಾರ ಬಂದ್ರು ಎದುರು ಹಾಕೊಳ್ಳೋದು. ಅದು ಕಾಂಗ್ರೆಸ್ ಸರ್ಕಾರ ಆಗಿರ್ಲಿ, ತೆಲುಗು ದೇಶಂ ಸರ್ಕಾರ ಆಗಿರ್ಲಿ. ತೆಲುಗು ದೇಶಂಗೆ ಕಮ್ಯುನಿಸ್ಟು ಒಂದು ಬಾರಿ ಮೈತ್ರಿ ರೂಪದಲ್ಲಿ ಸಪೋರ್ಟ್ ಕೊಟ್ಟಿದ್ರು ಸಹ ಇವರು ತೆಲುಗು ದೇಶಂ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡ್ತಿದ್ರು. ತಮ್ಮ ಪಕ್ಷದ ಇದು ಸಪೋರ್ಟ್ ಇದ್ದ ಸರ್ಕಾರ ಇದ್ದಾಗಲೂ ಸಹ ಇವರು ಹೋರಾಟಗಳನ್ನು ಮಾಡ್ತಿದ್ರು. ಆಗ್ಲೂ ಸಹ ಸಾಕಷ್ಟು ಸದ್ದುಗಳಾಗಿ. ಆದರೆ ಈ ವ್ಯಕ್ತಿಯ ಈ ವ್ಯಕ್ತಿತ್ವವನ್ನ ಒಂದಷ್ಟು ಪ್ರಬಲ ಜಾತಿಗಳಿಂದ ವಿರೋಧ ಬರುತ್ತೆ, ಶ್ರೀಮಂತರಿಂದ ವಿರೋಧ ಬರುತ್ತೆ, ರಾಜಕೀಯ ಪಕ್ಷಗಳಿಂದ ವಿರೋಧ ಬರುತ್ತೆ ಅನ್ನೋ ಕಾರಣಕ್ಕಾಗಿ ತೆಲುಗಿನ ಯಾವ ನಟ ಸಹ ಇದರ ಬಗ್ಗೆ ಇವರ ಜೀವನದ ಆಧಾರಿತ ಚಿತ್ರಕ್ಕೆ ಪಾತ್ರ ಮಾಡೋದಕ್ಕೆ, ಅಭಿನಯಿಸೋದಕ್ಕೆ ಮನಸ್ಸೇ ಮಾಡಿರಲಿಲ್ಲ. ಬಟ್ ಸರ್ಪ್ರೈಸಿಂಗ್ಲಿ ಕರ್ನಾಟಕದಿಂದ ಇವರನ್ನ ಆಯ್ಕೆ ಮಾಡ್ಕೊಳ್ತಾರೆ, ಡಾಕ್ಟರ್ ಶಿವರಾಜ್ ಕುಮಾರನ್ನ. ಅವರು ಒಪ್ಕೊಳ್ತಾರೆ. ಅವರು ಒಪ್ಕೊಂಡು ಅವರು ಹೇಳಿರುವಂತಹದ್ದು, ಶಿವರಾಜ್ ಕುಮಾರ್ ಹೇಳಿರುವಂತಹದ್ದು, ಅವರ ವ್ಯಕ್ತಿತ್ವವನ್ನು ನಾನು ಓದಿದೆ, ನನಗೆ ತುಂಬಾ ಇಷ್ಟ ಆಯಿತು, ಆ ಕಾರಣಕ್ಕಾಗಿ ಈ ಪಾತ್ರ ಮಾಡ್ತಿದ್ದೀನಿ ಅಂತ. ಈಗ ಅದನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದಾರೆ ಸಿನಿಮಾ. ಸಣ್ಣ ಪುಟ್ಟ ಸಿನಿಮಾ ಅಲ್ಲ ಅದು, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿದ್ದಾರೆ. ಆಲ್ ಓವರ್ ಇಂಡಿಯಾ ರಿಲೀಸ್ ಆಗುತ್ತೆ, 5-6 ಭಾಷೆಗಳಲ್ಲಿ ರಿಲೀಸ್ ಆಗುತ್ತೆ, ಕರ್ನಾಟಕದಲ್ಲೂ ಕನ್ನಡದಲ್ಲಿ ರಿಲೀಸ್ ಆಗುತ್ತೆ. ಆ ಮಟ್ಟಕ್ಕೆ ಮಾಡ್ತಿದ್ದಾರೆ. ಅದನ್ನ ಪರಮೇಶ್ವರ್ ಹಿರ್ವಾಲೆ ಅನ್ನುವಂಥವ್ರು ಡೈರೆಕ್ಟ್ ಮಾಡ್ತಿದ್ದಾರೆ, ಸುರೇಶ್ ರೆಡ್ಡಿ ಅನ್ನುವಂಥವ್ರು ಅದಕ್ಕೆ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ಹೈ ಬಜೆಟ್ ಫಿಲಮ್ ಮಾಡ್ತಿದ್ದಾರೆ. ಆ ಟೀಸರನ್ನ ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ನಿಮಗೆ ಆಶ್ಚರ್ಯ ಆಗುತ್ತೆ. ಆ ಟೀಸರಲ್ಲಿ ಏನಿಲ್ಲ, ಮೋಷನ್ ಪೋಸ್ಟರ್ ಥರ ಇರುವಂಥದ್ದೇ. ಈಗ ಇನ್ನೂ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಬಟ್ ಘೋಷಣೆ ಆಗಿರುವಂಥದ್ದಕ್ಕೆ ಒಂದು ಟೀಸರ್ ರೀತಿಯಲ್ಲಿ ಬಿಟ್ಟಿದ್ದಾರೆ. ಇವರು ಗುಮ್ಮಡಿ ನರಸಯ್ಯ ಪಾತ್ರದಲ್ಲಿರುವಂತಹ ಶಿವರಾಜ್ ಕುಮಾರ್ ಅವರು ತಮ್ಮ ಸೈಕಲ್ ಹತ್ತೋದು, ಅದನ್ನು ತಳ್ಕೊಂಡು ಹೋಗೋದು, ಆ ಕಡೆ ರಾಜಕಾರಣಿಗಳು ಯಾವ ರೀತಿ ಕಾರುಗಳಲ್ಲಿ ಹೋಗ್ತಾರೆ ಅನ್ನೋದನ್ನ ಮತ್ತು ಆಂಧ್ರ ಪ್ರದೇಶದ ವಿಧಾನಸಭೆಯನ್ನ ತೋರಿಸುವಂತಹದ್ದು ಇಷ್ಟು ಮಾತ್ರ ಮಾಡಿದ್ದಾರೆ. ಅದರಲ್ಲಿ ಅದು ಸ್ಪಷ್ಟವಾಗಿ ಒಂದು ಕ್ರಾಂತಿಕಾರಕವಾದಂತಹ ಯೋಚನೆ, ಒಂದು ಚಿತ್ರಣ ಎದ್ದು ಕಾಣುತ್ತೆ. ಮತ್ತೆ ಆಂಧ್ರದಲ್ಲೂ ಸಹ ಈಗ ಕೇಳ್ತಿರುವಂತಹ ಪ್ರಶ್ನೆ, ಆಂಧ್ರ ಮತ್ತು ತೆಲಂಗಾಣ, ಈಗ ತೆಲಂಗಾಣಕ್ಕೆ ಸೇರುತ್ತೆ ಈ ಖಮ್ಮಂ ಜಿಲ್ಲೆ, ಅಲ್ಲಿ ಕೇಳ್ತಿರುವಂತಹ ಪ್ರಶ್ನೆ, ತೆಲುಗಿನ ಯಾವ ಹೀರೋನು ಮಾಡೋದಕ್ಕೆ ಧೈರ್ಯ ತೋರದ ಒಂದು ಪಾತ್ರವನ್ನ ಕನ್ನಡದಿಂದ, ಕರ್ನಾಟಕದಿಂದ ಶಿವರಾಜ್ ಕುಮಾರ್ ಬಂದು ಮಾಡ್ತಿದಾರಲ್ಲ, ಯಾಕೆ ಮೆಚ್ಚಬೇಕು ಅವರನ್ನ ಅನ್ನುವಂಥ ಮಾತುಗಳು ಅಲ್ಲಿಂದ ಕೇಳಿ ಬರ್ತಾ ಇದೆ, ತೆಲಂಗಾಣದಿಂದ ಕೇಳಿ ಬರ್ತಾ ಇದೆ. ಸಿನಿಮಾ ಹೇಗೆ ಬರುತ್ತೆ ಅದು ಸೆಕೆಂಡ್ರಿ, ಸಿನಿಮಾ ಏನಾಗುತ್ತೆ, ಸಕ್ಸಸ್ ಆಗುತ್ತೆ ಅದು ಸೆಕೆಂಡ್ರಿ. ಬಟ್ ಇಂತಹ ಪ್ರಯತ್ನಗಳಿದೆಯಲ್ಲ, ಇಂತಹ ವ್ಯಕ್ತಿತ್ವಗಳನ್ನ ಜಗತ್ತಿಗೆ ಪರಿಚಯಿಸುವಂತಹ ಪ್ರಯತ್ನ ಇದೆಯಲ್ಲ, ಅದು ಬಹಳ ಪ್ರಶಂಸನೀಯ. ಮತ್ತು ಅದರಲ್ಲೂ ಇಂತಹ ಸೂಪರ್ ಸ್ಟಾರ್ ಒಬ್ಬರು ಆ ಪಾತ್ರವನ್ನು ನಿರ್ವಹಿಸ್ತೀನಿ ಅಂತ ಧೈರ್ಯವಾಗಿ ಬೇರೆ ಎಲ್ಲರೂ ನಿರಾಕರಿಸಿದಾಗ ಹೋಗಿ ಮಾಡೋದಿದೆಯಲ್ಲ, ಪಕ್ಕದ ರಾಜ್ಯಕ್ಕೆ ಹೋಗಿ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕಾದಂತಹ ವಿಚಾರ. ಶಿವರಾಜ್ ಕುಮಾರ್ ಅವರನ್ನ ಈ ಕಾರಣಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಇಂತಹ ಒಂದು ಸಬ್ಜೆಕ್ಟನ್ನು, ಇಂತಹ ವ್ಯಕ್ತಿಯನ್ನ ಅವರು ಅಭಿನಯಿಸ್ತಾ ಇರೋದಕ್ಕೆ. ಸೊ ನೋಡೋಣ ಸಿನಿಮಾ ಹೇಗೆ ಬರುತ್ತೆ, ಮುಂದೆ ಏನಾಗುತ್ತೆ ಅಂತ. ಬಟ್ ಆರಂಭ ಮಾಡಿರೋದೇ ಅದರ ಗೆಲುವು ಅಂತಲೇ ನಾನು ಹೇಳ್ತೇನೆ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.